ನಮಸ್ಕಾರ, ಇದು ವಿಶ್ವಂಭರ ಟಿವಿ. ನಾನು ಗುರುಪ್ರಸಾದ್ ಶಾಸ್ತ್ರಿ. ಪ್ರೈಮ್ ಗೆಸ್ಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಶ್ರೀ ವಾದಿರಾಜ್ ಪಾವಸ್ಕರ್. ಇವರು ಕಳೆದ 18 ವರ್ಷಗಳಿಂದ ಡೆಕೋರೇಷನ್, ಲೈಟಿಂಗ್ ಮತ್ತು ಸೌಂಡ್ ಸಿಸ್ಟಮ್ ಉದ್ಯಮವನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಶಿರಸಿ ತಾಲೂಕಾ ಡೆಕೋರೇಷನ್ ಧ್ವನಿವರ್ಧಕ ಬೆಳಕು ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯದರ್ಶಿಯಾಗಿ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಸರ್. ನಮಸ್ಕಾರ
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಸರ್. ಈಗ ಧ್ವನಿವರ್ಧಕ ಅಂತ ತಗೊಂಡ್ರೆ ಪ್ರಮುಖವಾಗಿ ನಮ್ಮ ಗಣನೆಗೆ ಬರೋದು ಡಿಜೆ. ಈಗ ಡಿಜೆಗಳ ವ್ಯವಸ್ಥೆ ಹೇಗಾಗಿದೆ ಕೇಳಿದ್ರೆ, ಯಾವುದೇ ಸಾರ್ವಜನಿಕ ಉತ್ಸವ ಬರ್ಬೋದು ಅಥವಾ ಪ್ರಮುಖವಾಗಿ ನಾವು ಅಂದ್ರೆ ಶಿರಸಿ ಅಥವಾ ಉತ್ತರ ಕನ್ನಡ ಜಿಲ್ಲೆ ಆಚರಿಸುವಂತ ಹೋಳಿ ಸಂದರ್ಭದಲ್ಲಿ ಅಥವಾ ಗಣೇಶ ಚೌತಿ ಸಂದರ್ಭದಲ್ಲಿ, ಹೀಗೆ ಈ ಒಂದು ಸಾರ್ವಜನಿಕ ಹಬ್ಬಗಳಲ್ಲಿ ಡಿಜೆ ಬಳಸೋದ್ರ ಬಗ್ಗೆ ಸಾರ್ವಜನಿಕರಲ್ಲಿ ಪರವಾದ ಒಂದು ವಿಚಾರನೂ ಇದೆ, ಜೊತೆಗೆ ವಿರೋಧದ ವಿಚಾರನೂ ಇದೆ. ಹಾಗಾಗಿ ಅಂದ್ರೆ ನೀವು ಅದರ ಒಂದು ಭಾಗ ಆಗಿರೋದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಡಿಜೆ ಅಂದ್ಬಿಟ್ರೆ ಈಗ ಸೌಂಡ್ ಸಿಸ್ಟಮ್ ಅಲ್ಲಿ ಡಿಜೆ ಅಂದ್ರೇನೆ ಬೇರೆ, ಈಗ ಸೌಂಡ್ ಸಿಸ್ಟಮ್ ಅಂದ್ರೇನೆ ಬೇರೆ. ಈಗ ಲೈವ್ ಸೌಂಡ್ ಹೇಳಿರ್ತದೆ. ಲೈವ್ ಸೌಂಡ್ ಅಂದ್ರೆ ಈ ಕಾರ್ಯಕ್ರಮಕ್ಕೆಲ್ಲ ಹಾಕೋ ಸೌಂಡ್ ಹೇಳಿರ್ತದೆ.
ಹೌದು.
ಡಿಜೆ ಅಂದ್ರೆ ಏನಂದ್ಬಿಟ್ರೆ ನಾವು ಅದನ್ನ ಏನ್ ಕಾರ್ಯಕ್ರಮಕ್ಕೆಲ್ಲ ಎಲ್ಲ ದೊಡ್ಡ ದೊಡ್ಡ ಕಾರ್ಯಕ್ರಮಕ್ಕೆ ಹಾಕ್ತಿವಿ ಅದನ್ನೆಲ್ಲ ಒಟ್ಟಿಗೆ ಒಂದು ಟ್ರ್ಯಾಕ್ಟರ್ ಮೇಲಾಗ್ಲಿ ಒಂದು ಇದ್ರ ಮೇಲಾಗ್ಲಿ ಏನ್ ಅದು ಹಾಕೋದ್ರಿಂದ ಅದಕ್ಕೆ ಡಿಜೆ ಹೇಳೋ ಒಂದು ಹೆಸರು ಬಂದಿದೆ.
ಓಕೆ.
ಡಿಜೆ ಅಂದ್ರೆ ಆಕ್ಚುಲಿ ನಿಮ್ದು ಗೋರ್ಮೆಂಟ್ ಇಂದ ಬ್ಯಾನ್ ಇದೆ, ಅದು ಆಕ್ಚುಲಿ ಹೈಕೋರ್ಟ್ ಇಂದಾನೇ ಬ್ಯಾನ್ ಇದೆ, ಅದು ಗೋರ್ಮೆಂಟು ಅದನ್ನ ನಡೆಸ್ತಾ ಇದೆ. ಆದ್ರೆ ಡಿಜೆ ಅಂದ್ರೆ ನಮ್ಮನೆ ಈಗ ಫ್ಯಾಷನ್ ಆಗ್ಬಿಟ್ಟಿದೆ. ಈಗ ಡಿಜೆ ಇಲ್ದಿದ್ರೆ ಈಗ ಚೌತಿ ನಡೆಯುವುದಿಲ್ಲ, ಹೋಳಿ ನಡೆಯುವುದಿಲ್ಲ ಅನ್ನೋದು ಬಂದ್ಬಿಟ್ಟಿದೆ.
ಹೌದು ಹೌದು.
ಸಿರ್ಸಿ ಊರಲ್ಲಿ ಡಿಜೆ ಅನ್ನೋದು ಏನು ಆ ಲೆವೆಲ್ ಅಲ್ಲಿ ಡಿಜೆ ಏನಿಲ್ಲ, ಒಂದು ನಾರ್ಮಲ್ ಆಗಿ ಧ್ವನಿವರ್ಧಕ ಲೆಕ್ಕದಲ್ಲಿ ಇದೆ, ಅದನ್ನ ಮಾಡ್ತಾ ಇದ್ದಾರೆ. ಡಿಜೆ ಅಂದ್ರೆ ಈಗ ಹೊರಗಡೆಯಿಂದ ಬಾಂಬೆದಿಂದ, ಕೊಲ್ಲಾಪುರದಿಂದ, ಈ ಹುಬ್ಳಿಯಿಂದ ಏನು ಶಹರದಿಂದ ಬರ್ತದಲ್ಲ, ದೊಡ್ಡ ದೊಡ್ಡ ಡಿಜೆ ಇರ್ತದೆ, ಅದನ್ನ ನಾವು ಡಿಜೆ ಅಂತೀವಿ.
ಹೌದು.
ಈಗ ಸಿರ್ಸಿ ಊರಲ್ಲಿ ಏನು ನಾವ್ ಹೇಳ್ದಂಗೆ ಡಿಜೆ ಏನಿಲ್ಲ, ಒಟ್ಟು ಧ್ವನಿವರ್ಧಕ ಇದೆ ಅಷ್ಟೇ.
ಆದ್ರೆ ಈಗ ಏನು ಪ್ರಮುಖ ಉತ್ಸವಗಳಲ್ಲಿ ಹೀಗೆ ಹೊರಗಡೆ ಬೆಳಗಾವಿಯಿಂದ, ಹುಬ್ಬಳ್ಳಿಯಿಂದ ಆ ಒಂದು ಸಮಯದಲ್ಲಿ ತರಿಸ್ತಾರೆ.
ಹ್ಮ್ ಹ್ಮ್
ಅದರಿಂದ ಪರ ಮತ್ತು ವಿರೋಧ ಎರಡು ತರ ಅಭಿಪ್ರಾಯನೂ ಇದೆ.
ಅಲ್ಲ, ಈಗ ಮುಂಚೆ ಒಂದು ಕ್ಲಾರಿಟಿ ಸೌಂಡ್ ಇರ್ತಿತ್ತು, ಅಂದ್ರೆ ಒಂದು ಬೇಸ್ ಇರ್ತಿತ್ತು, ಅಂದ್ರೆ ಒಂದು ಕರ್ಕಶ ಧ್ವನಿ ಇರುದಿಲ್ಲಾಗಿತ್ತು.
ಹೌದು.
ಈಗ ಒಂದು 1.5-2 ವರ್ಷದಿಂದ ಕರ್ಕಶ ಧ್ವನಿನೇ ಅದು ಒಂದ್ ನಮೂನಿ ಇದಾಗಿ ಅಟ್ರಾಕ್ಷನ್ ಆಗ್ಬಿಟ್ಟದೆ.
ಅದೇ ಅಟ್ರಾಕ್ಷನ್ ಆಗುತ್ತೆ. ಹೌದು.
ಕರ್ಕಶ ಧ್ವನಿ ಅಂದ್ರೆ ನಂದು ಇಲ್ಲಿಂದ 2 ಕಿಲೋಮೀಟರ್ ದೂರದಲ್ಲಿ ಕಳಿಸ್ತದೆ, 4 ಕಿಲೋಮೀಟರ್ ದೂರದಲ್ಲಿ ಕೇಳಿಸ್ತದೆ, ಅಂದ್ರೆ ಅದೊಂದು ಫ್ಯಾಷನ್ ಆಗ್ಬಿಟ್ಟಿದೆ ಈಗ.
ಹೌದು.
ಈಗ ಯಂಗ್ಸ್ಟರ್ಸ್ ಅಲ್ಲಿ ಫ್ಯಾಷನ್ ಅದು. ಈಗ ವಯಸ್ಸಾದವರಿಗೆ ಅವರಿಗೆಲ್ಲ ಸ್ವಲ್ಪ ಅದು ಕಷ್ಟ ಆಗ್ತದೆ. ಈ ಚೌತಿಯಲ್ಲಾಗ್ಲಿ ಇದ್ರಲ್ಲಿ ಎಲ್ಲ ಸುಮಾರು ತ್ರಾಸಾಗಿದೆ.
ಹೌದು.
ಅದ್ರ ಬಗ್ಗೆ ಎಲ್ಲ ಸಾರ್ವಜನಿಕರು ಸ್ವಲ್ಪ ಬೇಸರ ವ್ಯಕ್ತಪಡಿಸಿದ್ದಾರೆ.
ಹಾ.
ಈಗ ಅದ್ರ ಜೊತೆಗೆ ಈಗ ಡಿಜೆ ಬಳಸುವಂತ ಸಂದರ್ಭದಲ್ಲಿ ಪ್ರಮುಖವಾಗಿ ಅಂದ್ರೆ ಒಂದು ವಿಚಾರ ಗಣನೆ ಬರೋದು, ಈಗ ಸಾರ್ವಜನಿಕರಿಗೆ ಸಮಸ್ಯೆ ಆಗೋದು ಒಂದು ಭಾಗ. ಅದ್ರ ಜೊತೆಗೆ ಕೆಲವು ಕಡೆ ಏನ್ ಮಾಡ್ತಾರೆ, ಈಗ ಯಾರೋ ಆಯೋಜನೆ ಮಾಡ್ತಾರೆ, ಗಣೇಶ ಚೌತಿ ಇರುವ ಅಥವಾ ಹೋಳಿ ಹಬ್ಬ ಸಂದರ್ಭದಲ್ಲಿ ಆ ಕಾರ್ಯಕ್ರಮನ ಆಯೋಜನೆ ಮಾಡ್ತಾರೆ. ಹಾಗಾದ್ರೆ ಇಲ್ಲ ನಾವು ಎಲ್ಲ ಪೊಲೀಸ್ ಪರ್ಮಿಷನ್ ತಗೊಂಡಿರ್ತೀವಿ ಬನ್ನಿ ಅಂತ ಅವ್ರ ಹತ್ರ ಎಲ್ಲ ಮಟೀರಿಯಲ್ ತರ್ಸ್ಕೊತಾರೆ. ಆದ್ರೆ ಇಲ್ಲಿ ಏನಾಗತ್ತೆ, ಯಾವ್ದೋ ಒಂದು ಕಾರಣಕ್ಕೆ ಸರ್ಕಾರ ಅಥವಾ ಸ್ಥಳೀಯ ಏನ್ ಆಡಳಿತ ಇರತ್ತೆ ಡಿಜೆ ಪರ್ಮಿಷನ್ ಕೊಟ್ಟಿರಲ್ಲ, ಅಥವಾ ಏನೋ ಬಾಯಿ ಮಾತಲ್ಲಿ ಅಡ್ಡಿಲ್ಲ ನೀವು ಹಾಕೊಳ್ಳಿ ಅಂತ ಹೇಳ್ತಾರೆ. ಇವರು ಡಿಜೆಗಳನ್ನ ಹಾಕ್ತಾರೆ, ನಂತರ ಯಾರೋ ಸಾರ್ವಜನಿಕ ಕಂಪ್ಲೇಂಟ್ ಮಾಡ್ತಾರೆ. ಸೊ ಆ ಒಂದು ಮಟೀರಿಯಲ್ಗಳನ್ನ ಸೀಸ್ ಮಾಡ್ತಾರೆ ಪೊಲೀಸರು. ಈ ಸಂದರ್ಭದಲ್ಲಿ ಅಲ್ಟಿಮೇಟ್ಲಿ ಸಫರ್ ಆಗುವಂತವ್ರು ಆ ಏನು ಧ್ವನಿವರ್ಧಕ ಓನರ್ ಇರ್ತಾರ ಅವ್ರಾಗ ಅಂದ್ರೆ ತಾವಾಗಿರ್ತಾರೆ. ಈಗ ಅಂದ್ರೆ ಈಗ ನೀವು ಡಿಜೆಗಳನ್ನ ಹಾಕ್ತೀರ ಹೇಳಾದ್ರೆ ಈಗ ಆಯೋಜನೆ ಮಾಡೋರು ನಿಮ್ಗೊಂದಷ್ಟು ಹಣ ಕೊಟ್ಟು ಅಥವಾ ಯಾರಿಗೂ ಕೊಟ್ಟು ತಂದಿರ್ತಾರೆ. ಆದ್ರೆ ಸೀಸ್ ಆದಾಗ ಐಟಮ್ ಸೀಸ್ ಆಗುವಂಥದ್ದು ನಿಮ್ಮದು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈಗ ಏನಂದ್ರೆ ಐಟಮ್ ಸಫರ್ ಆಗೋದ್ ನಾವೇ. ಈಗ ಆಕ್ಚುಲಿ ಹೈಕೋರ್ಟ್ ಇಂದಾನೇ ಡಿಜೆ ಬ್ಯಾನ್ ಅಂತ ಇದ್ದಿದ್ದಕ್ಕೆ ಡಿಜೆ ಬ್ಯಾನ್ ಹೇಳೇ ಇದೆ. ಅಂದ್ರೆ ಈಗ ನಮ್ಗೆ ಗೌರ್ಮೆಂಟ್ ಇಂದ ಆಗ್ಲಿ, ನಿಮ್ದು ಪೊಲೀಸ್ ಇಲಾಖೆಯಿಂದ ಆಗ್ಲಿ ಯಾವುದೇ ಅದಕ್ಕೆ ಪರ್ಮಿಷನ್ ಆಗ್ಲಿ ಪರವಾನಗಿ ಆಗ್ಲಿ ಇರುವುದಿಲ್ಲ. ಅದು ತಾಲೂಕು ಆಡಳಿತ, ಜಿಲ್ಲಾಡಳಿತ, ಶಾಸಕರದು ಒಂದು ಹೇಳಿಕೆ ಮೇರೆಗೆ ಒಂದು ನಡ್ಕೊಂಡು ಹೋಗ್ತಾ ಇರ್ತದೆ.
ಹೌದು ಹೌದು
ಯಾರಾದ್ರೂ ಒಂದು ಕಂಪ್ಲೇಂಟ್ ಮಾಡಿದ್ರು ಅಂದ ಕೂಡಲೇ DC complaint ಮಾಡ್ಬಿಡ್ತಾರೆ. ಏನಾರು ಒಂದ್ ಸ್ವಲ್ಪ ಸಾರಿ ಈಗ ಏನಾಗುತ್ತೆ, ಎಲ್ಲರ ಕೈಯಲ್ಲಿ ಮೊಬೈಲ್ ಇದ್ದಿದ್ದಕ್ಕೆ ವಿಡಿಯೋ ಮಾಡ್ತಾರೆ, ಸೀದಾ ಕಳಿಸ್ತಾರೆ, ಎಕ್ಸಾಮ್ ಇದೆ ಅಂದ್ರೆ.
ಹೌದು
ಈಗ ನಮ್ಗೆ ಏನಾಗತ್ತೆ, ನಾವು ಅದನ್ನೇ ನಂಬ್ಕೊಂಡು ಜೀವನ ಮಾಡೋರು, ಸೌಂಡ್ ಸಿಸ್ಟಮ್ ಆಗ್ಲಿ, ಲೈಟಿಂಗ್ ಆಗ್ಲಿ, ಡೆಕೋರೇಷನ್ ಆಗ್ಲಿ, ಅಂದ್ರೆ ಅದನ್ನೇ ನಂಬ್ಕೊಂಡು ಜೀವನ ಮಾಡೋದಕ್ಕೆ ನಾವು ಸ್ವಲ್ಪ ರಿಸ್ಕ್ ತಗೊಂಡು ಮಾಡ್ತಾ ಇದೀವಿ. ಈಗ ರಿಸ್ಕ್ ತಗೊಂಡ್ ಮಾಡ್ಬೇಕಾಗ್ತದೆ.
ಹೌದು
ಅದ್ರಲ್ಲಿ ಏನೇ ಈಗ ಪೊಲೀಸ್ ಇಲಾಖೆಯಿಂದ ಆಗ್ಲಿ ಯಾವ್ದ್ರಿಂದನೇ ಆಗ್ಲಿ ಸಫರ್ ಆಗೋರು ನಾವೇ ಆಗ್ತೀವಿ.
ಹೌದು. ಅಂದ್ರೆ ಎರಡೂ ಕಡೆಯಿಂದಲೇ ಸ್ವಲ್ಪ.
ಎಲ್ಲ ವಿಧದಿಂದ ಎರಡೂ ಕಡೆಯಿಂದ. ಈಗ ನಮ್ಗೆ ಅತ್ಲಾಗ್ ಬಿಡಂಗೂ ಇಲ್ಲ, ಮಾಡಂಗೂ ಇಲ್ಲ. ಅಂದ್ರೆ ಮಾಡ್ಲೇಬೇಕಾದ ಅನಿವಾರ್ಯತೆ ಇದೆ, ಅದನ್ನ ಮಾಡ್ತಾ ಇದೀವಿ ಅಷ್ಟೇ.
ಹೌದು. ಈಗ ಪ್ರಮುಖವಾಗಿ ನಿಮ್ ಕ್ಷೇತ್ರದಲ್ಲಿ ಅದು ಡೆಕೋರೇಷನ್ ಇರ್ಬೋದು ಅಥವಾ ಸೌಂಡ್ ಸಿಸ್ಟಮ್ ಇರ್ಬೋದು ಅಥವಾ ಲೈಟಿಂಗ್, ಪ್ರಮುಖವಾಗಿ ನೀವು ಎದುರಿಸುವಂತ ಸಮಸ್ಯೆಗಳು ಏನು?
ಪ್ರಮುಖವಾಗಿ ನಮ್ಗೆ ಈಗ ಲೇಬರ್ದೇ ದೊಡ್ಡ ಸಮಸ್ಯೆ, ಲೇಬರ್ ಸಮಸ್ಯೆನೇ ದೊಡ್ಡದು. ಹಾಗೆ ಮತ್ತೆ ಎಲ್ಲ ಈಗ ಕಾಂಪಿಟೇಷನ್ ಯುಗ ಆಗ್ಬಿಟ್ಟಿದೆ. ಅಂದ್ರೆ ಲೇಬರ್ ಏನ್ ಮಾಡ್ತಾರೆ, ನಮ್ಮ ಹತ್ರ ಬರ್ತಾರೆ, ಕಲಿತಾರೆ, ಮಾಡ್ತಾರೆ.
ಹ್ಮ್.
ಅದ್ರ ನಂತರ ನೆಕ್ಸ್ಟ್ ಅವ್ರಿಗೇನೋ ಒಂದ್ ತಲೆಯಲ್ಲಿ ಬರ್ತದೆ, ನಾನು ಇದರಿಂದ ನಾವು ಹೆಚ್ಚಿಗೆ ಸಂಪಾದಿಸ್ಬೋದು, ಅಂದ್ರೆ ಒಳ್ಳೆ ಬಿಸ್ನೆಸ್ ಇದೆ ಅಂತ ಹೇಳಿ.
ಹೌದು
ಬಿಸ್ನೆಸ್ ಚೆನ್ನಾಗಿದೆ, ಆದ್ರೆ ಕಾಂಪಿಟೇಷನ್ ಮಾಡಿದ್ರೆ ಏನಾಗತ್ತಂದ್ರೆ ನಮ್ ಬಿಸ್ನೆಸ್ಸಿಗೆ ನಾವೇ ಹೊಡೆತ ಮಾಡ್ಕೊಂಡಂಗ ಆಗತ್ತೆ.
ಹೌದು
ಈಗ ಏನೋ ಒಂದು ಈಗ ನೇಮಿಂಗ್ ಈಗ ಮಾಡೋರಿದ್ದಾರೆ, ಫ್ಯಾಷನಿಂಗ್ ಮಾಡೋರಿದ್ದಾರೆ. ಈಗ ಒಂದ್ ನಮ್ಮನೆ ಈಗ ನಮ್ದು ಏನ್ ಬಿಸ್ನೆಸ್ ಏನಿದೆ ಅದು ಫ್ಯಾಷನ್ ಆಗ್ಬಿಟ್ಟಿದೆ. ಅಂದ್ರೆ ಏನು ಜನ ನಮ್ಗೆ ನೋಡ್ಬೇಕು, ನಾವ್ ಮಾಡ್ಬೇಕು ಅಂದ್ರೆ ಫ್ಯಾಷನ್ ಆಗಿ ಎಲ್ಲ ಮಾಡಬಾರ್ದು. ಮತ್ ಲೇಬರ್ಗಳು ಏನಿದೆ ಅವ್ರಿಗೆ ಒಂಚೂರು ಏನು ಸಂಬಳನ ಹೆಚ್ಚು ಕಡಿಮೆ ಅವರು ಒಂದು ಹೊಂದಿಸ್ಕೊಂಡು ನಮ್ಮ ಹತ್ರನೇ ಮಾಡ್ಕೊಂಡು ಹೋಗ್ಬಿಟ್ರೆ ಅವರು ದುಡಿಬೋದು, ನಾವು ದುಡಿಬೋದು.
ಹೌದು.
ನಮ್ದು ಈ ಶಾಮಿಯಾನ ಆಗ್ಲಿ, ಲೈಟಿಂಗ್ ಆಗ್ಲಿ, ಸೌಂಡ್ ಸಿಸ್ಟಮಿಗಾಗ್ಲಿ ಮೇನ್ ಸಮಸ್ಯೆನೇ ಲೇಬರ್ ಚೆನ್ನಾಗಿದ್ರೆ ನಾವು ಒಳ್ಳೆ ರೀತಿ ಕೆಲಸ ಕೊಡ್ಬೋದು, ಒಳ್ಳೆ ರೀತಿಯಲ್ಲಿ ಅಂದ್ರೆ ಎಲ್ಲ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಕೊಡ್ಬೋದು, ನಾವು ಸ್ವಲ್ಪ ಆರಾಮಾಗಿರ್ಬೋದು, ಲೇಬರು ಚೆನ್ನಾಗಿರ್ತಾರೆ.
ಲೇಬರ್ ಹೌದು ಹೌದು, Labour dependent work ಅದು.
Labour dependent work ಇದು. ಲೇಬರ್ ಇಲ್ಲ ಅಂದ್ರೆ ನಾವು ಏನೂ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು
ಈ ಏನ್ ನಮ್ದು ಧ್ವನಿವರ್ಧಕ ಆಗ್ಲಿ, ಶಾಮಿಯಾನ ಆಗ್ಲಿ, ಪೆಂಡಾಲ್ ಆಗ್ಲಿ, ಲೇಬರ್ ಇದ್ರೇನೆ ಕೆಲಸ.
ಹೌದು ಹೌದು
ಲೇಬರ್ ಇಲ್ಲದೆ ಇದ್ರೆ ನಾವು ಏನೂ ಇಲ್ಲ. ಮತ್ತ ಅದ್ರಲ್ಲೂ ನಮ್ದು ಬಿಸ್ನೆಸ್ಸಿಗೇನು ನಾವು ಎಲ್ಲ ನಮ್ಗೆ ವರ್ಕ್ ಬಂದಿದ್ದಕ್ಕೆ ನಾವು ಈಗ ಬದುಕ್ತಾ ಇದ್ದೀವಿ.
ಹೌದು,
ಈಗ ಪೂರಾ ಲೇಬರ್ ಮೇಲೆ ಆದ್ರೆ ಬಹಳ ಕಷ್ಟ ಇತ್ತು. ಆದ್ರೂ ಲೇಬರ್ ಬೇಕೇ ಬೇಕು, ಅಂದ್ರೆ ಲೇಬರ್ ಬೇಸ್ಡ್ ಇದು ವರ್ಕ್ ಇದು ಅಷ್ಟೇ.
ಓರಿಯೆಂಟೆಡ್ ಜಾಸ್ತಿ ಬೇಕು. ಓಕೆ, ಈಗ ಸಾಮಾನ್ಯವಾಗಿ ನಿಮ್ಮ ಈಗ ಸಭೆ ಸಮಾರಂಭ ಹೆಚ್ಚು ನಡೀತಾ ಇದೆ ಅಂದ್ರೆ ನಿಮ್ ದುಡಿಮೆ ಜಾಸ್ತಿ ಆಗತ್ತೆ.
ಹೌದು,
ಸಭೆ ಸಮಾರಂಭ ಕಡಿಮೆ ಇದೆ ಅಥವಾ ಮಂಗಲ ಕಾರ್ಯಗಳಾದ್ರೆ ದುಡಿಮೆ ಸಾಮಾನ್ಯವಾಗಿ ಅಂದ್ರೆ ಸಹಜವಾಗಿ ಕಡಿಮೆ ಆಗತ್ತೆ. ಆದ್ರೆ ಕೊರೋನಾ ಸಮಯದಲ್ಲಿ 1.5-2 ವರ್ಷಗಳ ಕಾಲ ಬಹುತೇಕ ಸಭೆ ಸಮಾರಂಭಗಳು ಕಡಿಮೆ ಆಗಿದ್ರು, ಜನ ಸೇರುವಂತಿರ್ಲಿಲ್ಲ. ಆ ಸಮಯದಲ್ಲಿ ಅದು ಕಷ್ಟ ದಿನಗಳಂತ ಅನಿಸ್ತಾ ಹೇಗ್ ಕಳೆದ್ರಿ ಅದನ್ನ?
ಕಷ್ಟದ ದಿನಗಳು ಅನ್ನೋದ್ಕಿಂತ ಈಗ ನಾವು ನಮ್ ಬಿಸ್ನೆಸ್ ಆಗಿದೆ ಅಂದ್ರೆ 3 ತಿಂಗಳ ಇರುತ್ತೆ, 3 ತಿಂಗಳ ಇರಲ್ಲ. ಅಂದ್ರೆ ನಮ್ದೊಂದು 3ರಿಂದ 4 ತಿಂಗಳ ದುಡಿಮೆ, 8 ತಿಂಗಳ ನಾವು ಅದೇ ದುಡ್ಡಲ್ಲೇ ಜೀವನ ಮಾಡ್ಬೇಕು.
ಮಳೆಗಾಲದ ಸಮಯದಲ್ಲ ಕಡಿಮೆ.
ಮಳೆಗಾಲ ಸಮಯ ಇರ್ಬೋದು, ಈ ಪುಷ್ಯ ಮಾಸ ಇರ್ಬೋದು, ಪಿತೃಪಕ್ಷ ಇರ್ಬೋದು, ಅವಾಗೆಲ್ಲ ನಮ್ಗೆ ಏನು ದುಡಿಮೆ ಇರಲ್ಲ.
ಹ್ಮ್
ನಾವ್ ಏನಿದ್ರು 3ರಿಂದ 4 ತಿಂಗಳ ಅವಧಿಯಲ್ಲಿ ನಾವು ಇಡೀ ವರ್ಷದನ್ನ ನಾವು ಲೇಬರ್ ಇಂದ ಹಿಡಿದು ನಮ್ದು ಮನೆ ಇತರ ಅಷ್ಟೂ ಖರ್ಚನ್ನು ನಾವು 3ರಿಂದ 4 ತಿಂಗಳೊಳಗೆ ತಕ್ಕೋಬೇಕಾಗ್ತದೆ.
ಹೌದು.
ಅದೇ ಪೀರಿಯಡ್ ಅಲ್ಲಿ ಆಗಿದ್ದಕ್ಕೆ ನಮ್ಗೆ ಲಾಕ್ ಡೌನ್ ಅಲ್ಲಿ ಅಂದ್ರೆ ಅವಾಗ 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 ಸ್ವಲ್ಪ ಪರ್ಮಿಷನ್ ಕೊಟ್ಟಿದ್ದಾಗ ಸ್ವಲ್ಪ ಸ್ವಲ್ಪ ವರ್ಕ್ ಮಾಡಿದ್ವಿ. ಆದ್ರೂ ಎಲ್ಲರೂ ದೊಡ್ಡ ದೊಡ್ಡ ಕಷ್ಟ ಅನುಭವಿಸಿದ್ದಾರೆ ಲಾಕ್ ಡೌನ್ ಅಲ್ಲಿ.
ಹ್ಮ್
ಅಂದ್ರೆ ಖರ್ಚು ಕಡಿಮೆ ಇತ್ತು ಅವಾಗ, ಒಂದು ಹೇಗೋ ಜೀವನ ನಡೆದು ಹೋಗಿದೆ.
ಹಾ. ಅಂದ್ರೆ ಈಗ ಮುಂಚಿಂದ ಮಾಡ್ಕೊಂಡು ಬಂದವರಿಗೆ ಸ್ವಲ್ಪ ಹಣ ಉಳಿತಾಯ ಹಾಗೇನಾದ್ರು ಇರತ್ತೆ.
ಇರುತ್ತೆ.
ಆದ್ರೆ ದಿನನಿತ್ಯದು ಅಂದ್ರೆ
ದಿನನಿತ್ಯ ದುಡ್ದು ಮಾಡೋರಿಗೆ ಸ್ವಲ್ಪ ಕಷ್ಟ ಆಗತ್ತೆ. ಅಂದ್ರೆ ಕಷ್ಟ ಆಗಿದೆ, ಕಷ್ಟ ಆಗಿಲ್ಲ ಹೇಳಿಲ್ಲ.
ಹೌದು
ಅಂದ್ರೆ ಈಗ ಲೋನ್ ಗೀನ್ ಎಲ್ಲ ಮಾಡಿ ಸಿಸ್ಟಮ್ ಆಗ್ಲಿ, ಏನಾರು ಐಟಮ್ ತಂದಿರ್ತೀವಿ, ಆ ಲೋನ್ ಗೀನ್ ಎಲ್ಲ ತುಂಬಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಗತ್ತೆ. ಅಂದ್ರೆ ಒಂದು ಅದ್ರ ನಂತರ ಒಂದ್ ನಾವೇನ್ ಲಾಕ್ ಡೌನ್ ಸ್ಟಾರ್ಟ್ ಆದ ನಂತರ ಒಂದ್ ಸ್ವಲ್ಪ ಕಷ್ಟಪಟ್ಟು ಮತ್ತೆ ಏನಾಗಿದೆ ಅಂದ್ರೆ ಲಾಕ್ ಡೌನ್ ನಂತರ ಎಲ್ಲ ಒಂದು ಫುಲ್ ಪೆಂಡಿಂಗ್ ಇದ್ದಿದ್ ವರ್ಕ್ ಎಲ್ಲ ಬಂದಿದ್ದಕ್ಕೆ ಅಲ್ಲಿಂದ ಅಲ್ಲಿ ನಮ್ಗೆ ಅದು ಕವರ್ ಸ್ವಲ್ಪ ಆಗಿದೆ.
ಹೌದು. ಹ್ಮ್
ಅಂದ್ರೆ ಒಂದೇ ಸತಿ ಈಗ ಲಾಸ್ಟ್ ಟೈಮಿಗೆ ಕಂಪೇರ್ ಮಾಡಿದ್ರೆ ಲಾಕ್ಡೌನ್ ನಂತರ ಸ್ವಲ್ಪ ಚೆನ್ನಾಗಾಗಿದೆ ಬಿಸ್ನೆಸ್, ಈ ನಮ್ದೆಲ್ಲ ವರ್ಗದವರಿಗೂ ಚೆನ್ನಾಗ್ ಆಗಿದೆ ಲಾಕ್ಡೌನ್ ನಂತರ. ಹಾಗಾಗಿ ಅಲ್ಲಿಂದ ಅಲ್ಲಿಗೆ ಅದು ಸೆಟಪ್ ಆಯ್ತು. ಲಾಕ್ಡೌನ್ ಅಲ್ಲಂತೂ ಕಷ್ಟ ಅಂತೂ ಅನುಭವಿಸಿದ್ದೀವಿ.
ಕಷ್ಟ. ಓಕೆ. ನಮ್ಮ ಜಿಲ್ಲೆಯಲ್ಲಿ ಅಂತಲ್ಲ, ಅದು ಸಾಮಾನ್ಯವಾಗಿ ನಾವು ಕೇಳ್ಪಡೋದು. ಈಗ ಯಾವ್ದೋ ಒಂದು ಉತ್ಸವಗಳನ್ನ ಮಾಡಿದ್ರು ಅಂದ್ರೆ, ಈಗ ಯಾವ್ದೋ ಒಂದು ಉತ್ಸವ ಒಂದು 3 ದಿನದ್ದು, 4 ದಿನದ್ದು ಅಥವಾ 2 ದಿನದ್ದು, ಜಿಲ್ಲೆ ಹೆಸರಿನಲ್ಲೋ ತಾಲೂಕಿನ ಹೆಸರಲ್ಲೋ ಉತ್ಸವಗಳನ್ನು ಮಾಡ್ತಾರೆ. ಸಾಕಷ್ಟು ಲಕ್ಷಾಂತರ, 25 ಲಕ್ಷ 30 ಲಕ್ಷಗಳನ್ನು ಖರ್ಚು ಮಾಡಿ ಆ ಒಂದು ಉತ್ಸವ ಯಾರೋ ಒಬ್ರು ರಾಜಕೀಯ ಪ್ರಮುಖರು, ಸಾಮಾಜಿಕ ಗುರುಸ್ಕೊಂಡವರು ಮಾಡ್ತಾರೆ, ಅಥವಾ ಒಂದಷ್ಟು ಸಂಘಟನೆಗಳು ಜೊತೆಯಾಗಿ ಮಾಡ್ತಾರೆ, ಒಂದಷ್ಟು ಹಣವನ್ನು ಕಲೆಕ್ಷನ್ ಮಾಡ್ತಾರೆ. ಆ ಸಮಯದಲ್ಲಿ ಶಾಮಿಯಾನ ದೊಡ್ಡ ಪ್ರಮಾಣದಲ್ಲಿ ಹಾಕಿಸ್ತಾರೆ, ಸೌಂಡ್ ಬಾಕ್ಸ್ ಹಾಕಿಸ್ತಾರೆ. ಅಂದ್ರೆ ಸೌಂಡ್ ಇಲ್ಲದೆ ಆ ಉತ್ಸವಗಳು ನಡೆಯೋಕೆ ಸಾಧ್ಯನೇ ಇರಲ್ಲ.
ನಡೆಯೋದು.
ಒಂದು ಏನಿಲ್ಲ ಅಂದ್ರೆ ಒಂದು 5 ಲಕ್ಷನೋ 6 ಲಕ್ಷನೋ ಪೇಮೆಂಟ್ ಮಾಡ್ಬೇಕಾಗತ್ತೆ ಒಂದು 3 ದಿನಕ್ಕೋ 4 ದಿನಕ್ಕೋ ಕಂಪೇರ್ ಮಾಡಿದ್ರೆ. ಆ ಒಂದು ಸಂದರ್ಭದಲ್ಲಿ ಅಂದ್ರೆ ನಿಮ್ ಸೌಂಡ್ ಸಿಸ್ಟಮ್ ಅಲ್ಲಿ ನಾವು ಬಹುತೇಕ ಸಾಮಾನ್ಯವಾಗಿ ಕೇಳೋದು, ಲಾಸ್ಟಿಗೆ ಒಂದಷ್ಟು ಜನ ಏನೋ ಕಡಿಮೆ ಆಯ್ತು, ದುಡ್ಡು ಕಡಿಮೆ ಆಯ್ತು ಹೇಳಿದ್ರೆ ಸೌಂಡ್ ಸಿಸ್ಟಮ್ನವರಿಗೆ ಅಥವಾ ಶಾಮಿಯಾನದವ್ರಿಗೆ ಪೇಮೆಂಟ್ ಮಾಡಲ್ಲ, ಅವ್ರಿಗೆ ಅದನ್ನ ದುಡ್ಡನ್ನ ಹಾಕ್ಬಿಡ್ತಾರೆ ಹೇಳುವಂತ ಒಂದು ಆರೋಪಗಳು ಸಾಮಾನ್ಯವಾಗಿ ಕೇಳಿ ಬರ್ತಾ ಇದೆ. ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ದೊಡ್ಡ ದೊಡ್ಡ ಪ್ರೋಗ್ರಾಮ್ ಅಂದ್ರೆ ನಾವು ಸಿರ್ಸಿ ಲೆವೆಲ್ ಅಲ್ಲಿ ಇರುವಂತ ಕಾರ್ಯಕ್ರಮವನ್ನ ಹಾಕೋದಷ್ಟೇ ಸಿಸ್ಟಮ್ ನಮ್ಮ ಹತ್ರ ಸಿರ್ಸಿಯಲ್ಲಿ ಇದೆ ಬಿಟ್ರೆ, ದೊಡ್ಡ ದೊಡ್ಡ ಈ ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದ ನಾಯಕರಿಗೆಲ್ಲ ಹಾಕುವಂತ ಸಿಸ್ಟಮ್ಗಳು ಸಿರ್ಸಿಯಲ್ಲಿ ಇಲ್ಲ.
ಹ್ಮ್
ಒಂದು ಅಂದ್ರೆ ಆ ಟೈಪ್ ಸಿಸ್ಟಮ್ ಆಗ್ಲಿ, ಆ ಟೈಪ್ ಟ್ರಸ್ ಆಗ್ಲಿ, ಆ ಟೈಪ್ ಲೈಟಿಂಗ್ ಆಗ್ಲಿ ಸಿರ್ಸಿ ಊರಲ್ಲಿ ಇಲ್ಲ. ಸಿರ್ಸಿ ಊರಲ್ಲಿ ಒಂದು ಒಂದು ಮಾಡುವಂತದ್ದು ಐಟಮ್ಸ್ಗಳು ಇದಾವೆ, ಆದ್ರೆ ಆ ಲೆವೆಲ್ ಅಲ್ಲಿ ಇಲ್ಲ. ಮತ್ತೆ ಈಗ ಏನಾಗತ್ತೆ, ದೊಡ್ಡ ದೊಡ್ಡ ಒಬ್ಬೊಬ್ರು ವರ್ಕ್ ಮಾಡ್ತಾರೆ, ವರ್ಕ್ ಮೇಲೆ ಒಬ್ಬೊಬ್ರು ಏನ್ ಮಾಡ್ತಾರೆ, ನೀಟಾಗಿ ವರ್ಕ್ ಮಾಡ್ತಾ ಇದ್ರೆ ಹಣ ಕೊಡುದಿಲ್ಲ.
ಹ್ಮ್
ಒಬ್ಬರು ಏನ್ ಮಾಡ್ತಾರೆ, ಕಾಟಾಚಾರ ಕೆಲಸ ಮಾಡಿ ಹೋಗ್ತಾರೆ. ಅವಾಗ ಸ್ವಲ್ಪ ಪೇಮೆಂಟ್ ಕೊಡ್ಬೇಕಾದ್ರೆ ಇಶ್ಯೂಸ್ ಆಗ್ತದೆ. ಅದು ಬಿಟ್ರೆ ಅಂದ್ರೆ ಕೊಡ್ತಾರೆ, ಕೊಡುದಿಲ್ಲ ಹೇಳಿಲ್ಲ, ಆದ್ರೆ ಸ್ವಲ್ಪ ಲೇಟಾಗಿ ಕೊಡ್ತಾರೆ, ಸತಾಯಿಸ್ತಾರೆ.
ಹ್ಮ್ ಹ್ಮ್ ಸತಾಯಿಸ್ತಾರೆ. ಹ್ಮ್
ಅಂದ್ರೆ ಹಳೇದೆಲ್ಲ ಸ್ವಲ್ಪ ಕೊಡದೇ ಇದ್ದಿದ್ದು ಉಂಟು.
ಹ್ಮ್
ಅಂದ್ರೆ ನಮ್ಮ ಈಗ ಏನಿದೆ ಎಲ್ಲಾ ಫೀಲ್ಡಲ್ಲೂ, ಈಗ ನಮ್ದು ಡೆಕೋರೇಷನ್ ಬಂತು, ಲೈಟಿಂಗ್ ಅಲ್ಲಿ ಬಂತು, ಎಲ್ಲಾ ಫೀಲ್ಡಲ್ಲೂ ಈ ಉದ್ರಿ ಪೆಂಡಿಂಗು ಇಂಥದ್ದೆಲ್ಲ ಇದ್ದೇ ಇರ್ತದೆ.
ಹೌದು ಹೌದು.
ಸಾಮಾನ್ಯವಾಗಿ ವರ್ಷದಲ್ಲಿ ಒಂದು 4 ಫಂಕ್ಷನ್ ಒಂದು 40 ಫಂಕ್ಷನ್ ಮಾಡಿದ್ರೆ ಅದ್ರಲ್ಲಿ ಒಂದು 4 ಫಂಕ್ಷನ್ ಅಂತೂ ಉದ್ರಿ ಬಿದ್ದಿರ್ತದೆ, ಫ್ರೀ ಆಗಿ ಇದ್ದೇ ಇರ್ತದೆ, ಫ್ರೀ ಆಗಿದೆ ಇರ್ತದೆ.
ಫ್ರೀ ಮಾಡೋದು. ಹ್ಮ್
ಮತ್ತೆ ಏನಾಗ್ತದೆ, ಈಗ ನಾವು ಶಾಲೆ ಕಾರ್ಯಕ್ರಮ ಇರ್ಬೋದು, ಯಾವ್ದಾದ್ರು ಸಾರ್ವಜನಿಕ ಕಾರ್ಯಕ್ರಮ ಇರ್ಬೋದು, ಎಲ್ಲೋ ಒಂದು ಒಳ್ಳೆ ಕಾರ್ಯಕ್ರಮ ಇದ್ರೆ ನಮ್ದು ಸಂಘದಿಂದ ಆಗ್ಲಿ, ಈಗ ನಾವು ವೈಯಕ್ತಿಕವಾಗಿ ಒಂದು ಫ್ರೀ ಮಾಡೋದನ್ನ ನಾವು ಅದು ಇಟ್ಕೊಂಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಈಗ ದೊಡ್ಡ ದೊಡ್ಡ ಕಾರ್ಯಕ್ರಮ ಅಂದ ಕೂಡ್ಲೆ ಅದು ಹಣ ಒಂದೊಂದ್ಸತಿ ಇರಲ್ಲ. ಅವ್ರು ಏನ್ ಮಾಡ್ತಾರೆ, ಲಾಸ್ಟಿಗೆಲ್ಲ ಪೇಮೆಂಟ್ ಮಾಡೋದು ಆರ್ಟಿಸ್ಟ್ ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ ಇರ್ತಾರೆ, ಅವ್ರು ಬರ್ತಾರೆ, ಪೇಮೆಂಟ್ ತಗೊಂಡ್ ಹೋಗ್ಬಿಡ್ತಾರೆ. ಈಗ ಎಲ್ಲೋ ಒಬ್ರು ಕೊಡ್ತಾನೆ ಅಂತಾರೆ, ಅವ್ರಿಗೆ ಕೊಡಲ್ಲ, ಅವ್ರು ನಮ್ಗ್ ಕೊಡಲ್ಲ.
ನಿಮ್ ಕೊಡಲ್ಲ.
ಅಂದ್ರೆ ಈ ರೀತಿ ಆಗತ್ತೆ ಬಿಟ್ರೆ ದುಡ್ಡು ಸರಿಯಾಗಿ ಬಂದ್ರೆ ಕೊಟ್ಟೆ ಕೊಡ್ತಾರೆ, ಏನ್ ಪ್ರಾಬ್ಲಮ್ ಇಲ್ಲ. ಆದ್ರೆ ಹಳೇದೆಲ್ಲ ಸುಮಾರು ಹಾಗೆ ಆಗಿದ್ವು.
ಹ್ಮ್
ಈಗ ಹೊಸದೆಲ್ಲ ಈಗ ನಾವು ಸ್ವಲ್ಪ ಹುಷಾರಾಗಿ ಆ ತರ ನಾವು ಟೊಪ್ಪಿ ಹಾಕ್ಸ್ಕೊಳ್ಲಿಕ್ಕೆ ರೆಡಿ ಇಲ್ಲ. ಕೆಲಸ ಮಾಡೋಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ಪೇಮೆಂಟ್ ಮಾಡ್ತೀವಿ, ಪೇಮೆಂಟ್ ತಗೊಳ್ತೀವಿ. ಅಂದ್ರೆ ಈಗ ಏನಾಗ್ತದೆ, ಈಗ ನಾವೇ ಏನ್ ಮಾಡ್ತೀವಿ ಅಂದ್ರೆ, ಈ ಹುಬ್ಳಿಯವರಿಗಾಗ್ಲಿ ಬೆಂಗಳೂರದವ್ರಿಗಾಗ್ಲಿ ನಾವೇ ಇಲ್ಲಿ ಒಂದ್ ಪ್ರೋಗ್ರಾಮ್ ಮಾಡ್ತಾರೆ ಅಂದ್ರೆ ನಾವೇ ಕಾಂಟ್ಯಾಕ್ಟ್ ಮಾಡಿ ತಂದೆ ನಾವು ಕೊಡೋ ಸಿಸ್ಟಮ್ ಅನ್ನ ಮಾಡ್ಕೊಂಡಿದ್ದೀವಿ.
ಹೌದು.
ಅಂದ್ರೆ ಅವರಿಗೂ ಒಂದು ಐಡಿಯಾ, ನಮ್ಗೆ ಐಡಿಯಾ ಇರ್ತದೆ. ಹಂಗಾಗಿ ನಾವು ಅವರಿಗೆ ಹಾ ಇವ್ರ ಹತ್ರ ಮಾಡ್ಸ್ರಿ ಚೆನ್ನಾಗಿರುತ್ತೆ, ಕಡಿಮೆ ರೇಟಲ್ಲಿ ಮಾಡ್ತಾರೆ. ಮತ್ತೆ ಏನಾಗತ್ತೆ, ಈಗ ದೊಡ್ಡ ದೊಡ್ಡ ಕಾರ್ಯಕ್ರಮ ಆಯೋಜನೆ ಮಾಡೋರಿಗೆ ಸೌಂಡ್ ಸಿಸ್ಟಮ್ ಆಗ್ಲಿ ಲೈಟಿಂಗ್ ಬಗ್ಗೆ ಆಗ್ಲಿ ಐಡಿಯಾ ಇರುದಿಲ್ಲ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ನಮ್ ಥ್ರೂನೇ ತರ್ಸ್ಕೊಂಡು ಅದನ್ನ ಮಾಡ್ಸಪ್ಪ ಅಂತ ಹೇಳ್ತಾರೆ. ನಾವು ಮಾಡಿಸ್ಕೊಡ್ತೀವಿ, ಪೇಮೆಂಟ್ ಕೊಡ್ತಾರೆ, ನಾವು ಅವ್ರಿಗೆ ಕೊಟ್ಟು ಕಳಿಸ್ತೀವಿ. ಹಿಂಗೆಲ್ಲ ನಡೀತಾ ಇರ್ತದೆ.
ಓಕೆ. ಈಗ ಶಿರ್ಸಿಯನ್ನ ಗಣನೆ ತಗೊಂಡ್ರೆ ಈ ಒಟ್ಟು ಎಷ್ಟು ಧ್ವನಿವರ್ಧಕ ಅಥವಾ ಈ ಒಂದು ಫೀಲ್ಡ್ ನಲ್ಲಿ ಇದ್ದವ್ರು ಇದ್ದಾರೆ, ಜೊತೆಗೆ ಎಲ್ಲರಿಗೂ ಕೆಲಸ ಇದೆಯಾ?
ಧ್ವನಿವರ್ಧಕ ಅಂದ್ರೆ ಒಂದು 10ರಿಂದ 12 ಜನ ಬರೇ ಧ್ವನಿವರ್ಧಕವನ್ನೇ ನಂಬ್ಕೊಂಡು ಜೀವನ ಮಾಡೋರಿದ್ದಾರೆ. ಟೋಟಲ್ ಆಗಿ decoration, lighting, sound system, generator, pandal ಇವೆಲ್ಲ ಟೋಟಲಿ ಗಣನೆಗೆ ತಗೊಂಡ್ರೆ ನಮ್ದು ಸಂಘದಲ್ಲೇ ಒಂದು 45 ಸದಸ್ಯರಿದ್ದಾರೆ. ಅವ್ರದ್ದು ಜೀವನ ಎಲ್ಲರದು ನಡೀತಾ ಇದೆ, ಏನು ತೊಂದರೆ ಇಲ್ಲ.
ಮತ್ ಕೆಲಸ ದಿನ ದಿನಕ್ಕೆ ಹೆಚ್ಚಾಗ್ತದ್ಯಾ ಕಡಿಮೆ ಆಗ್ತದೆ ಹೇಗೆ?
ದಿನದಿಂದ ದಿನಕ್ಕೆ ಹೆಚ್ಚಾಗಲ್ಲ, ನಾರ್ಮಲ್ ಆಗಿ ನಡೀತಾ ಇರ್ತದೆ. ಈಗ ಏನಾಗಿದೆ, ಕಾಂಪಿಟೇಷನ್ ಆಗಿದ್ದಕ್ಕೆ ಸ್ವಲ್ಪ <laughs> ಹಳೆಬ್ರು ಅಂದ್ರೆ ಈಗ ಒಂದು ಹಳೇ ವೃತ್ತಿ ಮಾಡ್ತಾ ಬಂದವರು ಅವ್ರ ಪರಿಚಯದ ಮೇಲೆ ವರ್ಕ್ ಅವರಿಗೆ ಡಿಪೆಂಡ್ ಆನ್ ಹಳೆ ವರ್ಕರ್ಸ್.
ಹೌದು.
ಮತ್ತೆ ಸ್ವಲ್ಪ ಏನ್ ಮಾಡ್ತಾರೆ ಈಗ ಕಸ್ಟಮರ್ಸು ನೀಟಾಗಿ ಅಂದ್ರೆ ಕ್ವಾಂಟಿಟಿ ಕ್ವಾಲಿಟಿ ವರ್ಕ್ ಎಲ್ಲ ಮಾಡಿದ್ದನ್ನ ನೋಡಿ ಇದು ಮಾಡ್ತಾರೆ. ಮತ್ತೆಲ್ಲ ಈಗ ಆನ್ಲೈನ್ ಅಲ್ಲಿ ಈಗ ನೀವು ಮೊಬೈಲ್ ಅಲ್ಲಿ ಹೊಡೆದ್ಬಿಟ್ರೆ ಡೆಕೋರೇಷನ್ ಬೇಕಂದ್ರೆ ಸಿರ್ಸಿ ಡೆಕೋರೇಟರ್ಸ್ ಅಂತ ಹೇಳಿ ಹೊಡೆದ್ಬಿಟ್ರೆ ಅದ್ರಲ್ಲಿ ಒಂದು 4-5 ಜನರ ಲಿಸ್ಟ್ ಬರ್ತದೆ.
ಹೌದು,
ಅದ್ರಲ್ಲಿ ಅವ್ರ ರೇಟಿಂಗ್ಸ್ ನೋಡ್ತಾರೆ. ಅಂದ್ರೆ ಬೆಂಗಳೂರಿಂದ ಎಲ್ಲ ಈ ಹೊರಗಡೆಯಿಂದೆಲ್ಲ ಮಾಡ್ಸೋರಿದ್ರೆ ಅಂತವ್ರು ನೋಡ್ ಕೊಡ್ತಾರೆ.
ಹೊರಗಡೆ ಬರೋದು.
ಒಬ್ಬೊಬ್ಬರ ಪರಿಚಯದ ಮೇಲೆ ಕೊಡ್ತಾರೆ, ಒಬ್ಬ ಫ್ರೆಂಡ್ಶಿಪ್ ಲೆಕ್ಕದಲ್ಲಿ ಕೊಡ್ತಾರೆ. ಅಂದ್ರೆ ಕೆಲಸ ಇದೆ, ಕಾಂಪಿಟೇಷನ್ ಏನು ಮಾಡದೇ ಇದ್ರೆ ಚೆನ್ನಾಗಿದೆ ಕೆಲಸ.
ಓಕೆ.
ಡೆಕೋರೇಷನ್ ಆಗ್ಲಿ ಸೌಂಡ್ ಸಿಸ್ಟಮ್ ಆಗ್ಲಿ, ಮುಂಚೆ ಬರೀ ಒಂದು 5-6 ಜನ ಇದ್ದಿದ್ದು ವರ್ಕ್ ಈಗ 45 ಜನರಿಗೂ ಕೆಲಸ ಇದೆ ಅಂದ್ರೆ ವರ್ಕ್ ಚೆನ್ನಾಗಿದೆ ಅಂತ ಹೇಳಿ. ಅಂದ್ರೆ ವರ್ಕ್ ಇದೆ, ಕೆಲಸ ಇದೆ.
ಇವತ್ತಿನ ಪ್ರೈಮ್ ಗೆಸ್ಟ್ ಕಾರ್ಯಕ್ರಮದಲ್ಲಿ ನಮ್ ಜೊತೆ ಉಪಸ್ಥಿತರಿದ್ದು ಅಭಿಪ್ರಾಯ ಅನಿಸಿಕೆ ಹಂಚಿಕೊಂಡಿರುವ ಶ್ರೀ ವಾದಿರಾಜ್ ಪಾವಸ್ಕರ್ ಇವರಿಗೆ Vishwambhara TV ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇವೆ. Vishwambhara TV ಕುರಿತಾಗಿ ಒಂದೆರಡು ಅನಿಸಿಕೆಯನ್ನು ಹಂಚ್ಕೋಬೇಕಂತ ಕೇಳ್ಕೊತೀನಿ.
Vishwambhara TV prime guest ಕಾರ್ಯಕ್ರಮ ಬಹಳ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಎಲ್ಲ ರಂಗದಲ್ಲೂ ಯಾವ್ಯಾವ ರೀತಿಯಲ್ಲಿ ಏನೇನು ಆಗತ್ತೆ ಅದನ್ನೆಲ್ಲ ನೀವು <laughs> ಅವ್ರ ಮನಸ್ಸಿನ ಮನ್ ಕಿ ಬಾತನ್ನ ತಿಳಿಸ್ಕೊಳ್ತಾ ಇದ್ದೀರಿ. Vishwambhara TV ಹೀಗೆ ಸ್ಟೇಟ್ ಲೆವೆಲ್ ಚಾನಲ್ ಆಗ್ಲಿ ಅಂತ ಹೇಳಿ ನಾವು ಹಾರೈಸ್ತೇವೆ.
ಧನ್ಯವಾದ.
ಧನ್ಯವಾದ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.